ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಗ್ರಾಮದಲ್ಲಿ ಗ್ರಾಮೀಣ ಮಕ್ಕಳ ಬೇಸಿಗೆ ಶಿಬಿರ ಶುಕ್ರವಾರ ಆರಂಭವಾಯಿತು. ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಏರ್ಪಾಡಾಗಿರುವ ಎಂಟರಿಂದ ಹದಿನಾರು ವರ್ಷದ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದು, ನೆಲಮಾಕನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಗ್ರಾಮ ಪಂಚಾಯಿತಿ ಗ್ರಂಥಾಲಯ ವತಿಯಿಂದ ಆಯೋಜಿಸಿರುವ ಈ ಶಿಬಿರವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದಯ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಪಿಡಿಒ ಮೊಹಮ್ಮದ್ ಖಾನ್, ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತ ಕುಳ್ಳೇಗೌಡ, ಗ್ರಂಥಾಲಯ ಪಾಲಕಿ ಶಶಿಕಲಾ ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ರೀತಿಯ ಮನೋವೈಜ್ಞಾನವನ್ನ ತಿಳುವಳಿಕೆಯನ್ನ ನೀಡ್ತಕ್ಕಂಥದ್ದು, ಈ ರೀತಿಯಾಗಿ ಪರಿಸರದ ಬಗ್ಗೆ ಕಾಳಜಿಯನ್ನ ಹೊಂದತಕ್ಕಂಥದ್ದು, ಮತ್ತೆ ಆ ಮಕ್ಕಳಲ್ಲಿ ಒಂಥರ ನವೋಲ್ಲಾಸವನ್ನ ಆ ಮಕ್ಕಳು ಕಾಣ್ಲಿ. ಈ ಒಂದು ಚಟುವಟಿಕೆಗೆ ಬೇರೆ ಬೇರೆ ಸಿಟಿಗಳಲ್ಲಿ ಏನ್ ಮಾಡ್ತಾರೆ, ಆ ದುಡ್ಡು ಕೊಟ್ಟು ಬೇಸಿಗೆ ಶಿಬಿರಗಳಿಗೆ ಮಕ್ಕಳನ್ನ ಸೇರಿಸ್ತಾರೆ ಶಾಲೆ ಇದಕ್ಕೆ ಬೇಸಿಗೆ ಶಿಬಿರಗಳಿಗೆ. ಆದ್ರೆ ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಆ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗಳು ಇರ್ತವೆ, ಆ ತರ ಬೇಸಿಗೆ ಶಿಬಿರ ಈ ತರದಕ್ಕೆಲ್ಲ ಸೇರ್ಸೋದಕ್ಕೆ. ಹಾಗಾಗಿ ಸರ್ಕಾರದ ಆ, ಈ ರೀತಿಯಾದಂತಹ ಆಲೋಚನೆಯನ್ನ ಮಾಡಿ ಸರ್ಕಾರವೇ ಒಂದು ಈ ರೀತಿಯಾದ ಒಂದು ಕಾರ್ಯಕ್ರಮವನ್ನ ಆ ಗ್ರಾಮ ಪಂಚಾಯಿತಿಯ ಲೆವೆಲ್ ಅಲ್ಲಿ ಇದನ್ನ ಮಾಡಿದ್ರೆ ಆ ಮಕ್ಕಳಿಗೆ ಇದು ತುಂಬಾ ಸಹಕಾರಿಯಾಗುತ್ತೆ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಆ ಮಕ್ಕಳಲ್ಲಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನ ಹೊರತೆಗಿತಕ್ಕಂಥದ್ದು, ಆ ಎಳ್ ಅಳ್ಮಳೆ ಕುಣಿ ಅಂತ ಹೇಳ್ತಾರೆ ಅದನ್ನ ಆಡ್ತಕ್ಕಂಥದ್ದು, ಗೋಲಿಯನ್ನ ಆಡ್ತಕ್ಕಂಥದ್ದು, ಬುಗುರಿಯನ್ನ ಆಡ್ತಕ್ಕಂಥದ್ದು, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಏನು ಹಳೆಯ ಆ ಒಂದು ಆಟಗಳ ಇದಾವೆ, ಆ ಅಂತಹ ಆಟಗಳನ್ನ ಆ ಮಕ್ಕಳಲ್ಲಿ ನಾವು ಅದನ್ನ ಮುಂದುವರಿಸೋದು, ಮತ್ತೆ ಮಕ್ಕಳಲ್ಲಿ ಆ ಓದುವ ಹವ್ಯಾಸವನ್ನ ಬೆಳೆಸ್ತಕ್ಕಂಥದ್ದು, ಮಕ್ಕಳಲ್ಲಿ ಗಣಿತದ ಬಗ್ಗೆ ಆಸಕ್ತಿಯನ್ನ ಮೂಡಿಸ್ತಕ್ಕಂಥದ್ದು, ಈಗ ಕೂಡೋದು, ಕಳಿಯೋದು, ಬರೆಯೋದು, ಏನಾದ್ರೂ ಇಲ್ಲಿ ಆಟ ಆಟಗಳನ್ನ ಕೊಟ್ಟು ಈಗ ಪೆನ್ಗಳನ್ನ ಕೊಟ್ಟು ಲೆಕ್ಕ ಹಾಕುವುದ್ರ ಮುಖಾಂತರ ಗಣಿತವನ್ನ ಕಲಿಸ್ತಕ್ಕಂಥದ್ದು, ಈ ರೀತಿಯಾಗಿ ಅನೇಕ ರೀತಿಯ ಮಕ್ಕಳ ಒಂದು ವೈಜ್ಞಾನಿಕವಾದಂತಹ ಚಿಂತನೆ ಆಧಾರದ ಮೇಲೆ ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರ ಹಮ್ಮಿಕೊಂಡಿದೆ. ಅದನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಮಕ್ಕಳು ಸದುಪಯೋಗನ ಪಡಿಸ್ಕೊಂಡು ಸರ್ಕಾರ ಏನು ಈ ಯೋಜನೆಯನ್ನ ಮಾಡಿದೆ, ಮತ್ತೆ ಗ್ರಾಮ ಪಂಚಾಯತಿಯವರು ಇದರ ಎಲ್ಲ ಖರ್ಚು ವೆಚ್ಚ ಎಲ್ಲವನ್ನ ಕೂಡ ಗ್ರಾಮ ಪಂಚಾಯತಿ ವಹಿಸ್ಕೊಂಡೇ ಮಾಡ್ತಾ ಇರೋದ್ರಿಂದ ಆ ಒಂದು ಸದುಪಯೋಗನ ದಯವಿಟ್ಟು ಎಲ್ಲಾ ಮಕ್ಕಳು ಬಳಸ್ಕೊಳ್ಳಿ. ಆ ತಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ವಿವಿಧ ರೀತಿಯ ಇತಿಹಾಸದ ಬಗ್ಗೆ ಆಗ್ಬೋದು, ಆ ತಮ್ಮಲ್ಲಿ ಇರ್ತಕ್ಕಂಥ ಪ್ರಾಣಿಗಳನ್ನ ಯಾವ್ಯಾವ ಪ್ರಾಣಿಗಳನ್ನ ಸಾಕ್ತೀರಿ, ಆ ಏನು ನಿಮ್ಮ ಗ್ರಾಮದಲ್ಲಿ ಆಸಕ್ತಿ ಇದೆ, ಈ ತರದ ಅನೇಕ ವಿಚಾರಗಳನ್ನ.
ದಿನಾಂಕ ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೂರರಿಂದ ಎಂಟನೇ ತರಗತಿ ಹಂತದ ಮಕ್ಕಳಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಯೋಜಿಸಿರುವ ಬೇಸಿಗೆ ಶಿಬಿರ. ಈ ಶಿಬಿರದ ಉದ್ಘಾಟನಾ ಸಮಾರಂಭಕ್ಕೆ.
ಈ ಶಿಬಿರವನ್ನು ಏರ್ಪಡಿಸಿದ್ದು ಒಂದು ತುಂಬ ಸಂತೋಷದ ವಿಚಾರ. ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಗೌರ್ಮೆಂಟ್ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ಏನಪ್ಪ ಅಂದರೆ ಈ ಬೆಂಗಳೂರು ಕಡೆ ಎಲ್ಲಪ್ಪ ಒಂದು ಐವತ್ತು ಸಾವಿರ, ಒಂದು ಲಕ್ಷ ಫೀಸನ್ನು ಕಟ್ಕೊಂಡು ಇಟ್ಕೊಂಡು ಬೇಸಿಗೆ ಶಿಬಿರವನ್ನು ಏರ್ಪಡಿಸ್ತಾರೆ. ಬಟ್ ನಮ್ಮ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವುದೇ ಥರ ಅಂತ ಈ ಥರ ಉಪಯೋಗಗಳನ್ನು ಪಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗ್ತದೆ ಅಂತ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಈಗ ನಮ್ಮ ತಾಲೂಕಿನ ಜಿಲ್ಲಾ ಪಂಚಾಯತ್ ಸೇರಿ ಈ ಒಂದು ಬೇಸಿಗೆ ಶಿಬಿರವನ್ನು ಏರ್ಪಡಿಸೋದು ತುಂಬ ಮಕ್ಕಳಿಗೆ ತುಂಬ ಹೆಲ್ಪ್ ಉಪಯೋಗ ಉಪಯೋಗ ಆಗ್ತದೆ. ಆದ್ದರಿಂದ ಈ ಉಪಯೋಗವನ್ನು ಎಲ್ಲ ಮಕ್ಕಳು ಪಡ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಎಲ್ಲಿ ಬಿಡಿ,
ಹಾಂ ಸರ್.
ಮಕ್ಕಳಿಗೆ ಏನು ಸಂದೇಶ?
ಹಾಂ.